ಹೇಗೆ? ಹಾಂ, ನೋಡಿ ಒಂಚೂರು ಇದೆ. ಅಲ್ಲ. ಹ್ಞೂ, ನೆಕ್ಸ್ಟ್.
ನಾನೀಗ ಎಲ್ಲಾರು
ಹೌದು ಸರ್. ಸರ್, ಆ ಕಡೆಗೆ ತಗೊಳ್ಳಿ. ಏ ಸರ್, ಆ ಕಡೆಗೆ ಕೊಡಿ ಸರ್.
ಆನೆಗಳೆಲ್ಲ ಬಂದು ಮೊದಲು ಆನೆ ಹಾಕ್ಬಿಟ್ಟು ಮೂರು ಏಟ್ ಹಾಕ್ಬಿಡು, ಆಮೇಲೆ ಇವೆಲ್ಲ ಹಾಲು ಹಾಕು. ಇನ್ಯಾರು ಹಾಲಿ ಹಾಲಿ ಮಾಜಿ ಮೆಂಬರ್ಗಳು ಬೇಕಪ್ಪ ಪಂಚಾಯತ್ ನಾಗರಾಜಪ್ಪ ಅಧ್ಯಕ್ಷರೇ, ಗೌಡ ಈಗ
Sir, madam madam madam.
ಯಾಕೆಂದ್ರೆ ಈ ಭಾಗದ ಎಲ್ಲ ಒಂದು ವರ್ಗಗಳ ಎಲ್ಲ ವರ್ಗಗಳು ಮತ್ತು ಎಲ್ಲ ಸಮಾಜದ ಒಂದು ಆಸೆಯನ್ನು ಪೂರೈಸ ಪೂರೈಸೋದು ವಿಶ್ವಾಸನ ಗಳಿಸಿರುವಂಥ ಮಾನ್ಯ ಶಾಸಕರು ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿನ ಮಾಡಲಿ. ನಮ್ಮ ಆಸೆ ಏನಪ್ಪಾ ಅಂತಂದ್ರೆ ಶಾಸಕರಾಗಿ ಅಭಿವೃದ್ಧಿಗಳನ್ನ ಅವ್ರ ಕನಸನ್ನು ನೆನಪು ನೆನಪು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮಾನ್ಯ ಸಿದ್ದರಾಮಯ್ಯವರ ಆಶೀರ್ವಾದ, ಡಿ ಕೆ ಶಿವಕುಮಾರ್ ಆಶೀರ್ವಾದದಿಂದ ಮಂತ್ರಿ ಆದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಒಂದು ಕ್ಷೇತ್ರ ಅಭಿವೃದ್ಧಿ ಆಗಬೇಕು. ಯಾಕೆಂದ್ರೆ ಯಾಕೆಂತಂದ್ರೆ ಅವ್ರ ತಂದೆ ಬಿ ರಾಜಯ್ಯನವರು ಎಲ್ಲ ಇಲಾಖೆಗಳಲ್ಲಿ ಸಚಿವರಾಗಿದ್ರು. ಪ್ರತಿಯೊಂದು ಇಲಾಖೆಯಲ್ಲಿ ಸಚಿವರಾಗಿದ್ದ ಸಂದರ್ಭದಲ್ಲಿ ಆ ಇಲಾಖೆಗೆ ಗೌರವ ತರ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟದ ಸಚಿವರಾಗಿದ್ದ ಸಂದರ್ಭದಲ್ಲೂ ಸಹ ಅವರಿಗೆ ಶಿಕ್ಷಣ ಇಲಾಖೆಗೆ ಅಮೂಲಾಗ್ರ ಬದಲಾವಣೆ ತಂದರು. ನೀರಾವರಿ ಸಚಿವರಾಗಿದ್ದಾಗಲೂ ಸಹ, ಅರಣ್ಯ ಇಲಾಖೆ ಸಚಿವರಾದಾಗ ಈ ಭಾಗದಲ್ಲಿ ಒಂದು ಸಾವಿರಾರು ರೈತರಿಗೆ ಭೂಮಿನ ಕೊಡೋದ್ರ ಮುಖಾಂತರ ರೈತರ ಬದುಕನ್ನು ಹಸನ್ ಮಾಡಿಕೊಟ್ರು. ನೀರಾವರಿ ಇಲಾಖೆಯಲ್ಲಿ ಸಚಿವರಾಗಿದ್ದ ಸಂದರ್ಭದಲ್ಲಿ ನಾವು ಕೆರೆ ಕಟ್ಟೆಗಳನ್ನ ಕೊಟ್ಟಿಸಿ ರೈತರ ಬದುಕನ್ನು ಹಸನ್ ಮಾಡಿಕೊಟ್ರು.
ಕವರ್ಗೆ ಹಾಕೈತೆ ನೋಡಿ,
ಅದೇ ರೀತಿ ಮಾನ್ಯ ಶಾಸಕ ಕಳೆದ ಬಾರಿ ಶಾಸಕರಾಗಿದ್ದ ಸಂದರ್ಭದಲ್ಲಿ, ಇಪ್ಪತ್ತು ವರ್ಷದಿಂದ ಶಾಸಕರಾಗಿದ್ದ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಹೊಂಗಲ್ ಗ್ರಾಮಕ್ಕೆ ನಾವು ಹೇಳಲೇಬೇಕು ಈ ಸಂದರ್ಭದಲ್ಲಿ, ಚಾನೆಲ್ ಬರೋಕ್ಕಿಂತ ಮೊದಲೇ ಅವ್ರ ಕನಸಾಗಿತ್ತು.
ಬಿಸಿಲು ಹೋಗ್ಬಿಡ್ತು.
ಮೊನ್ನೆ ಬೀರಾಜರು ಅದೇ ಅಂತಿದ್ರು. ಮತ್ತೆ ಚಾನೆಲ್ ಬಂದ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಎಂಟತ್ತು ಗ್ರಾಮಗಳಿಗೆ ಲಿಫ್ಟ್ ಇರಿಗೇಷನ್ ಆಗಬೇಕು ಅಂತ ಎಲ್ಲರ ಬಹುದಿನಗಳ ಬೇಡಿಕೆ ಆ ಭಾಗದ ರೈತರದು. ಆದ್ರೆ ಯಾರಾದ್ರ ಬಗ್ಗೆ ಆಸಕ್ತಿ ವಹಿಸಿರ್ಲಿಲ್ಲ. ಮೊನ್ನೆ ಶಾಸಕರು ಕೆ ಎನ್ ನಾಗೇಗೌಡರನ್ನ ಬಿಡದೇನೆ, ಛಲ ಬಿಡದೇನೆ ಅವ್ರನ್ನ ಇಟ್ಕೊಂಡು ಬಂದು ಆ ಒಂದು ಭಾಗಕ್ಕೆ ಒಂದು ಲಿಫ್ಟ್ಗೆ ಏತ ನೀರಾವರಿ ಯೋಜನೆ ಮಾಡೋದ್ರ ಮುಖಾಂತರ ಆ ಭಾಗದ ರೈತರ ಎಲ್ಲರಿಗೂ ಸಹ ಒಂದು ಹಸ ಬದುಕನ್ನು ಹಸರು ಮಾಡಿಕೊಟ್ಟಂಥ ಕೀರ್ತಿ ಮಾನ್ಯ ಕೃಷ್ಣಮೂರ್ತಿ ಅವರು ಸಲ್ಲಿಸಿದೆ. ಮುಂದಿನ ಮುಂದಿನ ದಿನಗಳಲ್ಲೂ ಅಷ್ಟೇ ಈ ಭಾಗದಲ್ಲಿ ನಮ್ಮ ಈ ಒಂದು ಜೆಡ್ ಪಿ ವ್ಯಾಪ್ತಿನಲ್ಲಿ ಸಾಮಾನ್ಯವಾಗಿ ಅಹಿಂದ ವರ್ಗದವ್ರಿಗೆ ಜಾಸ್ತಿ, ಕೆಂಪನಪುರ ಆಗ್ಬೋದು, ಇರ್ಸೋಡಿ, ಮಟ್ಟಾಪುರ, ಒಂದು ಈ ಭಾಗದಲ್ಲಿ ಅಹಿಂದ ವರ್ಗದವ್ರು ಜಾಸ್ತಿ. ಇವರು ಸಾಮಾನ್ಯವಾಗಿ ಒಂಥರ ಎಲ್ಲೋ ಒಂದು ಕಡೆ ಯಾರನ್ನಾರು ಕೇಳ್ಬೇಕಂದ್ರೆ ಮುಜುಗರ, ಏನೇ ಕೆಲಸಗಳ ಕಾರ್ಯಗಳನ್ನ ಕೇಳ್ಬೇಕಂದ್ರೆ ಮುಜುಗರ. ನೋಡಿ, ಇವರು ಎರಡು ವರ್ಷದಿಂದ ಕೇಳ್ತಾ ಇದ್ರು, ನಾವು ಮಾಡ್ಕೊಡ್ಬೇಕು ಮಾಡ್ಕೊಡ್ಬೇಕು ಅಂತೇಳಿ. ಎಲ್ಲೋ ಒಂದು ಕಡೆ ಮುಜುಗರ, ಶಾಸಕರು ಏನಂತಾರೆ ಅವ್ರಿಗೊಂಥರ ಭಯ ಇರ್ತದೆ. ನಮ್ಮ ಈ ಭಾಗದ ಅಹಿಂದ ವರ್ಗದ ಎಲ್ಲ ವರ್ಗದ ಒಂದು ಬೇಡಿಕೆಗಳು ಸುಮಾರಷ್ಟಿದೆ. ಆದರೂ ಬಂದ ಎರಡು ವರ್ಷದ ಸಂದರ್ಭದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿಕೊಡೋದ್ರ ಮುಖಾಂತರ ಅವರೆಲ್ಲರ ಆಸೆಯನ್ನು ಈಡೇರಿಸಿದ್ದಾರೆ. ಅವ್ರ ಕನಸು, ನಮ್ಮೆಲ್ಲರ ಕನಸು ನನಸಾಗಬೇಕು, ಇನ್ನೂ ಹೆಚ್ಚಿನ ಅಧಿಕಾರ ಸಿಕ್ಕಲಿ ಅಂತ ಮಾನ್ಯ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮಾನ್ಯ ಶಾಸಕರಿಗೆ ಇನ್ನೂ ಆ ಶಕ್ತಿಯನ್ನು ಕೊಡಲಿ. ತಾವೆಲ್ಲ ಇನ್ನೂ ಒಗ್ಗಟ್ಟಿನ ಶಾಸಕರ ಕೈ ಬಲಪಡಿಸಬೇಕು. ಯಾಕೆಂತಂದ್ರೆ ಈ ಭಾಗದಲ್ಲಿ ನೀವೇ.
ಹೋಗಿ ಆಚೆ
ಪಕ್ಕದಲ್ಲಿ ಅಲ್ಲಿ ನಾನು ನಿಲ್ಸಿ ನಿಮ್ಮನ್ನು ಮಾತಾಡ ನನ್ನ ತೋರ್ಸಕ್ಕೋಸ್ಕರವಾಗಿ ನಾನು ನಿಲ್ಲಿಸಿದ್ದೆ ಅಲ್ಲಿ ನಿಮಗೆ.
ಹಾಂ, ಆಯ್ತು, ಮಾಡೋಣ.
ಅದನ್ನು ಗಮನಕ್ಕೆ ತಗೊಳ್ಳಿ. ನಾವು ಅದನ್ನು
ಈಗ ಕೊಟ್ಟಿದ್ದಾರೆ ಬರೋ ಅನುದಾನದಲ್ಲಿ ಮುಂದೆ ವರ್ಷಕ್ಕೆ ಏನಿದ್ರು
ಮುಂದಿನ ವರ್ಷಕ್ಕೆ ಆಗಲಿ, ನಿಮ್ಮನ್ನು ಮಾಡ್ತಾರೆ ಅನ್ನೋ ಒಂದು ಭರವಸೆ ನಮಗಿದೆ, ನಿಮ್ಮ ಮೇಲೆ ನಂಬಿಕೆ ಇದೆ ನಮಗೆ.
ಆಯ್ತು ಆಯ್ತು,
ಯಾಕಂದರೆ ನೀವು ನಮ್ಮ ಈ ಭಾಗನ ಚೆನ್ನಾಗಿ ನೋಡ್ಕೊತಿದ್ದಾರೆ ಅನ್ನೋದು ನಮಗೆ ಚೆನ್ನಾಗೂ ಗೊತ್ತು. ಈಗ ನೆಕ್ಸ್ಟ್ ಗಂಟು ನೀವು ನಿಮ್ಮ ಪಕ್ಷ ಯಾವ್ದಾದ್ರು ಇರಲಿ, ನೀವಂತೂ ಶಾಸಕರು ಇನ್ನು ಇರೋ ಗಂಟು ಆಯ್ತಿದ್ದಾರೆ ಅಂದರೆ ನಮ್ಮ ಸಂತೆಮರಳ್ಳಿ ಹೋಬಳಿ ಒಂದು ನಿಮ್ಮ ಕೈ ಹಿಡಿದು ಬಿಟ್ರೆ ಸಾಕು. ಎಪ್ಪತ್ತು ಪರ್ಸೆಂಟ್ ಈ ಹೋಬಳಿ ಕೈ ಹಿಡಿದ್ರೆ ಎಪ್ಪತ್ತು ಸಾವಿರ ಓಟ್ ಅದ. ನೀವು ಪ್ರತಿ ಸತ್ತು ಶಾಸಕರಾಗ್ಬೋದು. ಈ ಜನ ನಿಮ್ಮನ್ನು ನಂಬ್ಕೊಂಡ್ರೆ ನಿಮ್ ಯಾವುದೇ ಪಕ್ಷ ಯಾವನೇ ಬಂದರು ನಿಮ್ಮನ್ನು ಮಾತ್ರ ಯಾರೂ ಕೈ ಬಿಡಲ್ಲ.
ಒಳ್ಳೇದಾಗ್ಲಿ.
ಈ ಕ್ಷೇತ್ರದಲ್ಲಿ ಆ ರೀತಿ ಇದೆ. ಯಾಕಂದ್ರೆ ನಮ್ಮ ಸಂತೆಮರಳ್ಳಿ ಹೋಬಳಿ ನಿಮ್ಮನ್ನು ಕೈ ಬಿಡಲ್ಲ. ನೀವು ಅಲ್ಪ ಸ್ವಲ್ಪ ಹದಿನೈದು ಪರ್ಸೆಂಟ್ ತಕೊಂಡ್ರೆ ಸಾಕು ಅವರು.
ಅದು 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 ಹಿಡ್ಕೊಂಡು
ಅದು ಬಿಡು, ಅದು ಬೇರೆ ವಿಚಾರ. ಆಯ್ತು, ಮಾಡಿ ಎಲ್ಲ.
ಇದೇನದು ಒಂದು ಹೋಟ್ಲ್ ಬಿಟ್ಟು ಹೋದ್ರು.
ಒಂದೇ ಒಂದು ತಾನು ಮಿಸ್ ಆಗ್ಬಿಟ್ರೆ ಏನು ಮಾಡೋಕ್ಕಾಗಲ್ಲ.
ಸಿಂಗನ್ಪುರ ಗ್ರಾಮದ ಈ ಒಂದು ಅಂಬೇಡ್ಕರ್ ಭವನದ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯತಿಯ ಗೌರವಾನ್ವಿತ ಅಧ್ಯಕ್ಷ ಅಂತ ಮಾನ್ಯ ನಾಗರಾಜಪ್ಪನವರೇ, ಗೌರವಾನ್ವಿತ ಸದಸ್ಯರುಗಳಾದಂಥ ಯಶೋಧರವರೇ, ನೂತನ ಸದಸ್ಯರಾದಂಥ ಹುಷಾರಿಲ್ವಾ ಕುಮಾರ್ ಅವರೇ, ನಿನ್ನ ಕಣ್ಣು ನೋಡ್ದಂಗೆ ಹೇಳ್ತಾ ಇದ್ದೀನಿ, ಪುಟ್ಟಸ್ವಾಮಿಯವರೇ, ನಮ್ಮ ಲಕ್ಷ್ಮಣ್ ಅವರೇ, ಗೌ ಗೌಡ್ರೆ, ಚಂಜೂರ್ ಸ್ವಾಮಿಯವರೇ, ಪಸಿಯವರೇ, ಹಾಗೂ ನಮ್ಮ ಚಿಕ್ಕ ಬಸಪ್ಪನವರೇ, ಶೆಟ್ರೆ, ನಮ್ಮ ಯಜಮಾನ್ರೇ, ಅಂಬೇಡ್ಕರ್ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಎಲ್ಲ ಆತ್ಮೀಯ ಮತದಾರ ಬಂಧುಗಳು, ಎಲ್ಲರ ಹೆಸರು ಹೇಳಿಲ್ಲ, ತಪ್ಪು ತಿಳ್ಕೊಬೇಡಿ. ಇದೊಂದು ಸುದಿನ ಅಂತ ನಾನು ಭಾವಿಸ್ತೀನಿ.
ನಮ್ಮ ಗ್ರಾಮಕ್ಕೆ ಇದೊಂದು ಸುದಿನವೇ.
ನಾವು ಯಾವತ್ತೂ ಕರಸೇ ಇಲ್ಲ ಸರ್ ಯಾರನ್ನು, ಯಾವ ಎಮ್ ಎಲ್ ಎಗಳನ್ನು ಇದುವರೆಗೂ ನಿಲ್ಲಿಸಿ ನಾವು ಮಾತಾಡೇ ಇದ್ದೇ ಇಲ್ಲ. ನೀವೇ ಫಸ್ಟ್ ನಮ್ಮ ಹಳೆ ಶಾಸಕರು.
ಆಯಿತು, thank you, thank you ಅಧ್ಯಕ್ಷ. ಇವತ್ತು ಈಗಾಗಲೇ ತಾವು ಹೇಳಿದಾಗೆ ಹತ್ತೊಂಬತ್ತು ವರ್ಷದ ವನವಾಸದ ನಂತರ ನನಗೆ ರಾಜಕೀಯ ಮರು ಜೀವ ಕೊಟ್ಟಂಥವರು ಸಿಂಗನಪುರ ಗ್ರಾಮದವರು ಕೂಡ ಹೌದು. ನಾನು.